ನೋಡಿ, ದುಡ್ಡಿಗಾಗಿ ಏನ್ ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಇನ್ಸೂರೆನ್ಸ್ ಹಣಕ್ಕಾಗಿ ದಂಪತಿಯ ಖತರ್ನಾಕ್ ಪ್ಲಾನ್ ಇದು. ಅಮಾಯಕನನ್ನ ಕೊಂದು ಇನ್ಸೂರೆನ್ಸ್ ಹಣಕ್ಕೆ ಕುತಂತ್ರವನ್ನ ರೂಪಿಸಿದ್ರು ಈ ದಂಪತಿ. ಹಾಸನದಲ್ಲಿ ನಟೋರಿಯಸ್ ದಂಪತಿ ಈಗ ತಗ್ಲಾಕೊಂಡಿದ್ದಾರೆ. ಈ ಘಟನೆ ನಡೆದು ಹತ್ತು ದಿನದ ನಂತರದಲ್ಲಿ ಸಿನಿಮೆಯ ರೀತಿಯಲ್ಲಿ ಕೊಲೆಯ ರಹಸ್ಯ ಬಯಲಾಗಿದೆ. ಆಗಸ್ಟ್ ಹನ್ನೆರಡರಂದು ಅರಸೀಕೆರೆಯ ಗೊಲ್ಲರಹೊಸಳ್ಳಿ ಗೇಟ್ ಬಳಿ ಶವ ಪತ್ತೆಯಾಗುತ್ತೆ. ಅಪರಿಚಿತ ಶವ ಇದು. ಅಪರಿಚಿತ ಶವ ಸಿಕ್ಕ ಜಾಗದಲ್ಲಿ ಲಾರಿ ಹಾಗೂ ಕಾರ್ ನಿಂತ್ಕೊಂಡಿತ್ತು. ಶವವನ್ನ ಜಿಲ್ಲಾ ಆಸ್ಪತ್ರೆಗೆ ಶವಾಗಾರದಲ್ಲಿ ಗಂಡಸಿ ಪೊಲೀಸರು ಇರಿಸಿದ್ರು ಮರಣೋತ್ತರ ಪರೀಕ್ಷೆಗಾಗಿ. ಅಪರಿಚಿತ ಶವ ಪತ್ತೆಗಾಗಿ ಗಂಡಸಿ ಪೊಲೀಸರು ಅಧಿಕಾರಿಗಳು ಮುಂದಾಗಿದ್ರು. ಶವ ಯಾರದ್ದು, ಏನು ಎತ್ತ ಅಂತ ಆ ಸಂಬಂಧಪಟ್ಟಂಗೆ ಮಾಹಿತಿಗಳನ್ನ ಕಲೆ ಹಾಕ್ತಾ ಇದ್ರು ಪೊಲೀಸರು ಒಂದ್ ಕಡೆ. ಆಗಸ್ಟ್ ಹದಿಮೂರರಂದು ಹಾಸನ ಜಿಲ್ಲಾಸ್ಪತ್ರೆಗೆ ಶಿಲ್ಪಾ ರಾಣಿ ಬರ್ತಾಳೆ. ಈ ಶವ ನನ್ನ ಗಂಡನದ್ದು, ನನ್ನ ಪತಿ ಮುನಿಸ್ವಾಮಿ ಗೌಡರದ್ದೇ ಅಂತ ಗುರುತಿಸ್ತಾಳೆ. ಮರಣೋತ್ತರ ಪರೀಕ್ಷೆ ನಂತರ ಆ ಶವವನ್ನ ಶಿಲ್ಪರಾಣಿ ತಮ್ಮೂರಿಗೆ ಕೊಂಡೊಯ್ತಾಳೆ. ಆಗಸ್ಟ್ ಹದಿಮೂರರಂದೇ ಹೊಸಕೋಟೆಯ ಚಿಕ್ಕ ಕೋಲಿಗ ಗ್ರಾಮದಲ್ಲಿ ಆ ಶವದ ಅಂತ್ಯ ಸಂಸ್ಕಾರವನ್ನ ಮಾಡಲಾಗುತ್ತೆ. ಇದೆಲ್ಲವೂ ಕೂಡ ಪ್ಲಾನ್ ಪ್ರಕಾರ ನಡೆದಿರುವಂತದ್ದು. ಆಕ್ಸಿಡೆಂಟ್ ರೀತಿಯಲ್ಲಿ ಬಿಂಬಿಸಲು ಲಾರಿಯನ್ನ ಬುಕ್ ಮಾಡಿದ್ದ ಮುನಿಸ್ವಾಮಿ ಗೌಡ. ಇಬ್ಬರ ಫೋಟೋ ನಾವು ನೋಡ್ತಾ ಇದ್ದೀವಿ. ಮೊದಲೇ ಕಾರನ್ನ ಪಂಕ್ಚರ್ ಮಾಡಲಾಗಿತ್ತು. ಯಾವ ರೀತಿಯಾಗಿ ಇವರು ಸ್ಕೆಚ್ ಹಾಕಿದ್ರು ಅನ್ನುವಂಥ ಮಾಹಿತಿ ಇದು. ಆಗಸ್ಟ್ ಹದಿಮೂರರಂದು ಹಾಸನ ಜಿಲ್ಲಾ ಆಸ್ಪತ್ರೆಗೆ ಶಿಲ್ಪರಾಣಿ ಬರ್ತಾಳೆ, ಎಂಟ್ರಿ ಕೊಡ್ತಾಳೆ. ಪ್ಲಾನ್ ಪ್ರಕಾರವಾಗಿ ಎಲ್ಲವನ್ನ ಎಕ್ಸಿಕ್ಯೂಟ್ ಮಾಡ್ತಾಳೆ. ಈ ಶವ ನನ್ನ ಪತಿ ಮುನಿಸ್ವಾಮಿ ಗೌಡರದ್ದೇ ಅಂತ ಗುರುತಿಸ್ತಾಳೆ. ಮರಣೋತ್ತರ ಪರೀಕ್ಷೆಯ ನಂತರ ಶವವನ್ನ ಶಿಲ್ಪರಾಣಿ ಕೊಂಡೊಯ್ತಾಳೆ. ಹೊಸಕೋಟೆಯ ಚಿಕ್ಕಕೋಲಿಗ ಗ್ರಾಮದಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡಲಾಗುತ್ತೆ. ಆಕ್ಸಿಡೆಂಟ್ ರೀತಿಯಲ್ಲಿ ಬಿಂಬಿಸೋದಕ್ಕೆ ಎಲ್ಲ ರೀತಿಯ ಪ್ಲಾನ್ ಆಗಿತ್ತು. ಮುನಿಸ್ವಾಮಿ ಗೌಡ ಎಲ್ಲ ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡ್ತಾ ಹೋದ. ಇದಕ್ಕೆ ಸಾಥ್ ಕೊಟ್ಲು ಆತನ ಹೆಂಡತಿ ಶಿಲ್ಪಾರಾಣಿ. ಜೊತೆಯಲ್ಲಿದ್ದಂತಹ ಸ್ನೇಹಿತನಿಗೆ ಟೈರ್ ಚೇಂಜ್ ಮಾಡುವಂತ ಹೇಳಿದ್ದ, ಲಾರಿ ಟೈರ್ ಎಲ್ಲವೂ ಕೂಡ ಸ್ಕೆಚ್ ಹಾಕಿ ಮಾಡಿರುವಂತದ್ದು. ಇನ್ನು ಟೈರ್ ಚೇಂಜ್ ಮಾಡ್ತಾ ಇದ್ದಂತ ವೇಳೆ ಕುತ್ತಿಗೆಗೆ ಚೈನ್ ಹಾಕಿ ರಸ್ತೆಗೆ ಆತನನ್ನ ಎಳೆದಿದ್ದ. ಮೊದಲೇ ಪ್ಲಾನ್ ಮಾಡಿದಂತೆ ಅಪರಿಚಿತನ ಮೇಲೆ ಲಾರಿಯನ್ನ ಹರಿಸಲಾಗತ್ತೆ. ಲಾರಿ ಹರಿದು ಆತ ಮೃತಪಡ್ತಾನೆ. ಮೃತಪಟ್ಟಿರುವುದನ್ನ ಖಚಿತಪಡಿಸಿಕೊಳ್ಳೋದಕ್ಕೆ ರಿವರ್ಸ್ ಬರ್ತಾರೆ. ಯಾವ ರೀತಿಯಾಗಿ ಸ್ಕೆಚ್ ಅನ್ನ ಹಾಕಿದ್ರು ಅದೆಲ್ಲವೂ ಕೂಡ ಎಕ್ಸಿಕ್ಯೂಟ್ ಆಯಿತು. ಕೊಲೆ ನಡೆದ ಕೆಲವೇ ದಿನಗಳಲ್ಲಿ ಈ ಪ್ರಕರಣವನ್ನ ಪೊಲೀಸರು ಈಗ ಭೇದಿಸಿದ್ದಾರೆ. ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ.